ಯಾವುದೋ ಒಂದು ದೇವ್ರ ಹೆಸರು ಹೇಳ್ಕೊಂಡು ಒಂದು ಸ್ಥಳದಲ್ಲಿ ಹೆಣ್ಮಕ್ಳ ಮೇಲೆ ಅತ್ಯಾಚಾರ, ದೌರ್ಜನ್ಯ, ಕೊಲೆ, ಸುಲಿಗೆ ಇಂಥವೆಲ್ಲ ಆಗ್ತಾ ಇದಾವೆ ಅಂತಂದ್ರೆ, ಇವತ್ತು ನಾವೆಲ್ಲ ಇಂಥ ಸಮಾಜದಲ್ಲಿದ್ದು ಕೂಡ ನಾವೆಲ್ಲ ಕಣ್ಣು ಮುಚ್ಕೊಂಡು ಕುಂತಿದೀವಿ, ನಾವೆಲ್ಲ ಸುಮ್ಮನಿದೀವಿ. ಇನ್ನು ಆ ದೇವ್ರ ಹೆಸರು ಹೇಳಿ ಹೇಳ್ಕೊಂಡು ಹೋಗೋರಿಗೆ ನಾವು ಸಲ್ಲು ಹಾಕ್ತಾ ಇದೀವಿ. ಯಾಕೆ ಇದು ನಾವು ಈ ರೀತಿ ಈ ಸರ್ಕಾರಗಳು ಕೂಡ ಇವತ್ತು ಅಧಿಕಾರದಲ್ಲಿರೋಂಥ ಸರ್ಕಾರಗಳು, ಈ ಹಿಂದೆ ಬಿಜೆಪಿ ಸರ್ಕಾರ ಇರ್ಬೋದು, ಇವತ್ತು ಕಾಂಗ್ರೆಸ್ ಸರ್ಕಾರ ಇರ್ಬೋದು. ಕಾಂಗ್ರೆಸ್ ಸರ್ಕಾರ ಏನೋ ಅದೃಷ್ಟವಶಾತ್ ಒಂದು SIT ರಚನೆ ಮಾಡಿದೆ, ಅದು ಕೂಡ ನಿಜ ಅಲ್ಲ, ಅದು ಕೂಡ ನಾವು ನಂಬಿಕೆಗೆ ಅರ್ಹರಾದುವಂತ ಅಲ್ಲ. ಯಾಕೆ ಅಂತಂದ್ರೆ ಈ SIT ಒಳಗೆ ಆ ಮಂಜುನಾಥ್ ಗೌಡ ಅಂತ ಯಾವನೋ ಒಬ್ಬ SI ಇದ್ದಾನಂತೆ. ಅವನು ಇವತ್ತು ಏನು ಸಾಕ್ಷಿ ಯಾರು ಬರ್ತಾ ಇದ್ದಾರೆ ಅವ್ರ ಮೇಲೆ ಬಹಳ ಬಲಾತ್ಕಾರ ಹೇರುವಂತ ಇದು, ಅವರಿಗೆ ಹೆದರ್ಸಂತ ಪ್ರಯತ್ನ. ಈ ಚಿಕ್ಕ ಚಿಕ್ಕ ಕೆಂಪಮ್ಮ ಅಂತ ಏನೋ ಒಂದು ಅಮ್ಮ, ನಾನು ಯೂಟ್ಯೂಬ್ ಹೇಳಿಕೆ ಕೊಡ್ತು, ನನ್ನ ಮೇಲೆ ಅವರು ಒಂದ್ ಎರಡು ಜನ SIಗಳು ಸೇರ್ಕೊಂಡು ನನ್ನ ಮೇಲೆ ಬೆದರಿಕೆ ಹಾಕಿದ್ರು. ನಾನು ಏನು ಹೇಳಕ್ಕಾಗ್ಲಿಲ್ಲ. ಸಂಜೆವರೆಗೆ ಊಟ ಇಲ್ಲದೆ ನನ್ನನ್ನ ಗೃಹ ಬಂಧನದಲ್ಲಿ ಇಟ್ಟಂಗೆ ಇಟ್ಟು ನನಗೆ ಹಿಂಸೆ ಕೊಟ್ರು. ಇಂಥ ಮಾಡಿದ್ರೆ ಯಾರು ನಿಜವಾದ ಸಂಗತಿಗಳನ್ನ ಹೇಳಕ್ ಸಾಧ್ಯ? ಇದನ್ನ ಯಾರು ಕೇಳೋರು ಯಾರು? ಇವತ್ತು ಯೂಟ್ಯೂಬ್ ಮುಖಾಂತರ ಅಥವಾ ಮಾಧ್ಯಮಗಳ ಮುಖಾಂತರ ನಮ್ಮ ಸರ್ಕಾರಕ್ಕೆ ಹೋಗಿ ವಿಷಯ ಮುಟ್ಟಿರ್ಬೋದು. ಇವತ್ತು SIT ಇಂದ ಅವ್ರನ್ನ ತೆಗೆದು ಹಾಕ್ಬೇಕು. ಅವನೇನ್ ದೊಡ್ಡ ಇವನ? ಹಾಗಾದ್ರೆ ಮುಖ್ಯಮಂತ್ರಿಗಳಿಗೆ ಈ ವಿಷಯ ಮುಟ್ಲಿಲ್ವಾ? ಯಾಕೆ ಇನ್ನೂ ಹಾಗೆ ನಡೀತಾ ಇದೆ? ಅವ್ನ ಯಾಕೆ ಇಟ್ಕೊಂಡಿದ್ದಾರೆ? SIT ಒಳಗೆ ಇಂಥ ಅಧಿಕಾರಿಗಳಿದ್ರೆ SIT ಒಳಗೆ ನಮ್ಗೆ ಏನ್ ನ್ಯಾಯ ಸಿಗ್ತದೆ? ನಾವು ನಾಳೆ ಕೇಳ್ಬೇಕಾಗ್ತದೆ. ಅದೇ ಅದಕ್ಕಾಗಿ ಇನ್ನು SIT ಒಳಗೆ ಇಂಥ ಅಧಿಕಾರಿಗಳು ಯಾರೇ ಇದ್ರು ಹುಡುಕಿ ತೆಗೆದು ಅವ್ರು ಹೊರಗೆ ಹಾಕ್ಬೇಕು. ಆಮೇಲೆ ಇನ್ನೊಂದು ವಿಚಾರ ಅಂದ್ರೆ, ಇವತ್ತು ಮಾಧ್ಯಮಗಳು, ದೊಡ್ಡ ದೊಡ್ಡ ಮಾಧ್ಯಮಗಳು ಈ ವಿಚಾರನ ಹೊರಗಡೆ ತರದೇ ಇದ್ರು ಕೂಡ ನಮ್ಮ ನಿಜವಾಗಿಯೂ ಯೂಟ್ಯೂಬರ್ಸ್ ಏನಿದ್ದಾರೆ ಅವರೇ ನಮಗೆ ದೊಡ್ಡ ಮಾಧ್ಯಮ. ವಿಚಾರಗಳನ್ನ ಯೂಟ್ಯೂಬರ್ಸ್ ಬಹಳ ಕೂಲಂಕುಷವಾಗಿ, ಕೆಲವು ಒಬ್ಬಿಬ್ರು ಅಥವಾ ಎಷ್ಟೋ ಒಂದು ಕೆಲವೇ ಜನ ಏನಾದ್ರೂ ತಪ್ಪು ಮಾಹಿತಿ ಕೊಡ್ಬೋದು, ಆದ್ರೆ ಒಳ್ಳೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಕೂಡ್ಲು ರಾಂಪೇಜು, ಆಮೇಲೆ ಡಿಟಾಕ್ಸು, ಯಾರ್ಯಾರೋ ಒಂದಿಷ್ಟು ಜನ ಯೂಟ್ಯೂಬರ್ಸು ಅಂತವ್ರ ಮೇಲೆ ದೌರ್ಜನ್ಯ ಆಯ್ತು. ಇವತ್ತು ಆ ಡಿ ಗ್ಯಾಂಗ್ ಅನ್ನೋರು ಒಂದು ಎರಡ್ ಮೂರ್ ಜನ ಪಾಪ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಿದ್ರು. ಅವ್ರನ್ನ ಹಿಡಿದು ಅವ್ರನ್ನ ತದಿಕಿದ್ರೆ ಈ ಏನು ಯಾರು ಅವ್ರು ಹಿಂದಿದ್ದಾರೆ, ಏನ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಿದ್ರು ಮಾರಣಾಂತಿಕವಾಗಿ, ಅವ್ರನ್ನ ಸರಿಯಾದ ರೀತಿಯಲ್ಲಿ ಅವ್ರನ್ನ ಎನ್ಕ್ವೈರಿ ಮಾಡಿದ್ರೆ ಅವರಿಂದನೇ ಇವ್ರು ಹಿಂದೆ ಯಾರಿದ್ದಾರೆ ಅನ್ನೋದು ಸಿಗ್ತದೆ. ಅದನ್ನ ಇವತ್ತಿಗೂ ಕೂಡ ಹುಡುಕ್ತಾ ಇಲ್ಲ. ಹಾಗಾಗಿ ಈಗೇನ್ ಧರ್ಮಸ್ಥಳ ಅನ್ನೋದು ಅದು ಒಂದು ಊರು, ಅದೊಂದು ಗ್ರಾಮ ಪಂಚಾಯತಿನ ಹೊರತು ಧರ್ಮಸ್ಥಳ ದೇವರಿಗೆ ಯಾವುದೇ ಅಪಪ್ರಚಾರ ಅಲ್ಲ, ಸುಳ್ಳು ಅಪಪ್ರಚಾರ ಹೊರಿಸ್ತಾ ಇದ್ದಾರೆ. ಧರ್ಮಸ್ಥಳ ದೇವ್ರಿಗೆ, ಧರ್ಮಸ್ಥಳಕ್ಕೆ ಎಲ್ಲರೂ ಆ ದೇವ್ರಿಗೆ ಹೋಗಿ ಬಂದವರೇ, ನಡ್ಕೊಂಡವ್ರೆ. ನಾವು ಈಗಲೂ ಕೂಡ ಆ ದೇವ್ರ ಬಗ್ಗೆ ನಮಗೆ ಗೌರವ ಇದೆ. ಆದ್ರೆ ಅಲ್ಲಿ ನಡೆದಂತ ಕೊಲೆ, ಸುಲಿಗೆ, ಅತ್ಯಾಚಾರಗಳು, ಇವನ್ ಭಿಕ್ಷುಕರನ್ನು ಕೂಡ ಒಂದು ಕುರ್ಚಿ ಕಟ್ಟಿ ಹಾಕಿ ಸಾಯಿಸಿದ್ದಾರೆ ಅನ್ನೋ ಸುದ್ದಿ ಕೇಳಿದೀವಿ. ಅದನ್ನ ಇವನ್ ಭಿಕ್ಷುಕರಿಗೆ ಭಿಕ್ಷೆಯನ್ನು ಕೂಡ ಅಲ್ಲಿ ಭಕ್ತರು ಬಂದವರು ಹಾಕ್ಬಾರ್ದು ಅನ್ನೋದು ಅವ್ರ ಉದ್ದೇಶ ಇರ್ಬೋದು. ಆಮೇಲೆ ನಮ್ಮ ಗಿರೀಶ್ ಮಟ್ಟಣ್ಣ ಅವರು ಹೇಳ್ತಾ ಇದ್ದಾರೆ, ಏನು ಖಾಸಗಿ ಆಸ್ಪತ್ರೆಗಳಿಗೆ ಅಲ್ಲಿಂದ ಕೊಲೆಯಾದ ಹೆಣಗಳನ್ನ ಖಾಸಗಿ ಆಸ್ಪತ್ರೆಗಳಿಗೆ ಸಾಗಿಸಿದ್ದಾರೆ ಅಂತ. ಖಾಸಗಿ ಆಸ್ಪತ್ರೆಗಳಿಗೆ ಸಾಗಿಸಿದ್ದಾರೆ ಅಂದ್ರೆ ಅದ್ರ ಹಿಂದ್ಗಡೆ ಏನೋ ಇದೆ. ಮಾನವ ಅವಯವಗಳನ್ನ ಏನೋ ಅಲ್ಲಿ ಕಳ್ಳ ಸಾಗಣೆ ನಡೀತಾ ಇದೆಯೋ ಅಥವಾ ಏನೋ ಮನುಷ್ಯರಲ್ಲಿ ಏನು ಹೆಣಗಳಲ್ಲಿ ಸಿಗ ಕೆಲವು ವಸ್ತುಗಳನ್ನ, ಕಿಡ್ನಿ ಇರ್ಬೋದು ಅಥವಾ ಬೇರೆ ಬೇರೆ ಅಂಗಗಳನ್ನ ತೆಗೆದು ಬೇರೆ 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 ಕಡೆಗೆ ಸಾಗಣೆ ಮಾಡ್ತಾ ಇದ್ದಾರೋ ಏನೋ, ನಮಗೆ ಆ ಅನುಮಾನ ಎಲ್ಲೋ ಹುಟ್ಟುತ್ತದೆ ಅಂತ. ಇದು ಎಲ್ಲವನ್ನು ಕೂಡ ನಾವೆಲ್ಲರೂ ಹೋರಾಟಗಾರರು ಇಟ್ಕೊಂಡು ನಾಳೆ ಮುಂದೊಂದಿನ ನೀವೆಲ್ಲ ಮೇಡಮ್ ಅವರು ನೀವು ಗ್ರೇಟ್ ನಿಜವಾಗಿಯೂ. ಈ 10, 15, 70ರ ದಶಕದಿಂದ ಈ ಹೋರಾಟದಲ್ಲಿ ನೀವೆಲ್ಲ ಇದ್ದು ಹೋರಾಟ ಮಾಡ್ತಾ ಇದ್ದೀರಿ ಅಂದ್ರೆ ನಾವೆಲ್ಲ ನಿಮಗೆ ಸಲ್ಯೂಟ್ ಹೊಡಿಬೇಕು. ಯಾಕೆ ಅಂತಂದ್ರೆ ನಾವು ಇವತ್ತು ನಿಮ್ಮಿಂದ ವಿಷಯ ಕೇಳಿ ನಮಗೆ ನಿಜವಾಗಿಯೂ ಖುಷಿ ಆಯ್ತು. ನಿಮ್ ಜೊತೆಗೆ ಎಷ್ಟೊತ್ತಿಗೆ ನೀವು ಕರೆದ್ರು ನಾವು ಕೈ ಜೋಡಿಸ್ತೀವಿ. ನಿಮ್ಮ ಹೋರಾಟಕ್ಕೆ ನಮ್ ಬೆಂಬಲ ಇದೆ. ನಮ್ ಜೊತೆಗೆ ನಾಲ್ಕಾರು ಸ್ನೇಹಿತರನ್ನು ಕೂಡ ಕರ್ಕೊಬರೋ ಅಂತ ಕೆಲಸ ಮಾಡ್ತೀವಿ. ಈ ಹೋರಾಟ ಅದು ನಮಗೆ ನ್ಯಾಯ ಸಿಗೋವರೆಗೆ ಈ ಹೋರಾಟ ಇರಬೇಕು. ಈ ಹೋರಾಟ ಈ ಕಾಂಗ್ರೆಸ್ ಸರ್ಕಾರನು ಕೂಡ SIT ಮುಖಾಂತರ ಇದೇನಾದ್ರು ದಿಕ್ತಪ್ಪಿಸ್ತೆ ಜನತಾ ನ್ಯಾಯಾಲಯನ ನಾವು ಕರಿಬೇಕಾಗ್ತದೆ. ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಜನತಾ ನ್ಯಾಯಾಲಯನ ಕರೆದು ನಾವು ನಮ್ಮ ಇದನ್ನ ನ್ಯಾಯನ ಕೇಳಬೇಕಾಗ್ತದೆ. ಅಂತ ಸಂದರ್ಭ ಬಂದ್ರೆ ನಾವೆಲ್ಲರೂ ಹೋರಾಟಕ್ಕೆ ಮುಂಚೂಣಿಯಲ್ಲಿ ನಿಲ್ಲೋಣ ಅಂತ ಹೇಳಿ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಒಂದು ಸರ್ ನನ್ನ ಎರಡು ಮಾತನ್ನ ಮುಗಿಸ್ತೀನಿ.